ನಮಸ್ಕಾರ ಸ್ನೇಹಿತರೆ, Sanatana suddiಗೆ ನಿಮಗೆಲ್ಲ ಸ್ವಾಗತ. ಇಂದು ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿಗಳಾಗಿರುವ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಯವರ ಜನ್ಮದಿನದ ಅಂಗವಾಗಿ ಗುರುಮಠಕಲ್ ಪಟ್ಟಣದಲ್ಲಿ ವ್ಯಸನ ಮುಕ್ತ ದಿನಾಚರಣೆಯ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾಥಾ ಕಾರ್ಯಕ್ರಮ ತಾಲೂಕು ಆಡಳಿತ, ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ವೈದ್ಯಕೀಯ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಆಯೋಜಿಸಿತ್ತು.
ನಿಮ್ಮ ಕನಸುಗಳು ನನಸಾಗುವುದಿಲ್ಲ. ಮುಕ್ತವಾದ ಬದುಕು, ಮಾದಕ ದ್ರವ್ಯ ರಹಿತವಾದ ಬದುಕು, ಮುಕ್ತವಾದ ಬದುಕು, ಮಾದಕ ದ್ರವ್ಯ ರಹಿತವಾದ ಬದುಕು, ಮಾದಕ ವಸ್ತುಗಳ ಸೇವನೆ ಬಿಡಿ.
ಈ ಜಾಥಾದಲ್ಲಿ ಗುರುಮಠಕಲ್ ತಹಸೀಲ್ದಾರ್ ಶಾಂತಗೌಡ ಬಿರಾದಾರ್, ಉಪ ತಹಸೀಲ್ದಾರ್ ನರಸಿಂಹಸ್ವಾಮಿ, ಇನ್ನೋರ್ವ ಉಪ ತಹಸೀಲ್ದಾರ್ ಆಗಿರುವ ಬಸವರಾಜ್ ಸಜ್ಜನ್, ಗುರುಮಠಕಲ್ ಪುರಸಭೆ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಭಾರತಿ ದಂಡೋದಿ ಮತ್ತು ಗುರುಮಠಕಲ್ ತಾಲೂಕು ಪಂಚಾಯಿತಿಯ ರಾಮಚಂದ್ರಪ್ಪ ಸರ್ ಹಾಗೂ ಪೊಲೀಸ್ ಇಲಾಖೆಯ ಮೈಪಾಲ್ ರೆಡ್ಡಿ ಮತ್ತು ಗುರುಮಠಕಲ್ PU ಕಾಲೇಜಿನ ಉಪನ್ಯಾಸಕರಾಗಿರುವ ಶ್ರೀಮತಿ ಜ್ಯೋತಿಲತಾ, ರಾಜ್ಯಶಾಸ್ತ್ರ ಉಪನ್ಯಾಸಕರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಗುರುಮಠಕಲ್ ತಹಸೀಲ್ದಾರ್ ಆಗಿರುವ ಶಾಂತಗೌಡ ಬಿರಾದರ್ ರವರು ಅಲ್ಲಿ ನೆರೆದಿರುವವರಿಗೆ ವ್ಯಸನ ಮುಕ್ತರಾಗಲು ಪ್ರತಿಜ್ಞೆಯನ್ನು ಮಾಡಿಸಿ ಯುವ ಪೀಳಿಗೆ ಸಶಕ್ತರಾಗಲು ತಿಳಿಸಿದರು.
ಯಾವುದೇ ಮಾದಕ ದ್ರವ್ಯಗಳನ್ನು ಬಳಸುವುದಿಲ್ಲ. ನಾನು ಮಾದಕ ವ್ಯಸನದ ವಿರುದ್ಧ ಎಚ್ಚರಿಕೆಯುಳ್ಳ ನಾಗರಿಕನಾಗಿ ನಡೆದುಕೊಳ್ಳುತ್ತೇನೆ. ನನ್ನ ಕುಟುಂಬ, ಸ್ನೇಹಿತರು ಹಾಗೂ ಸಮುದಾಯದೊಂದಿಗೆ ಈ ವಿಷಯದಲ್ಲಿ ಜಾಗೃತಿ ಮೂಡಿಸಲು ಸಹಕರಿಸುತ್ತೇನೆ. ನಾನು ಆರೋಗ್ಯಕರ, ಮಾದಕವಿಲ್ಲದ ಮತ್ತು ಶುದ್ಧ ಸಮಾಜ ನಿರ್ಮಾಣಕ್ಕೆ ಬದ್ಧನಾಗಿರುತ್ತೇನೆ.
ನಂತರ ಉಪನ್ಯಾಸಕರಾದ ಜ್ಯೋತಿಲತಾ ಅವರು ಮಾತನಾಡಿದರು.
ಕಾರಣ ಇದೆ. ಶ್ರೀ ಮ.ನಿ.ಪ್ರ. ಮಹಾಂತ.
ವಿಜಯ ಮಹಾಂತ ಶಿವಯೋಗಿಗಳ ಜನ್ಮದಿನ ಇವತ್ತು. ಕರ್ನಾಟಕ ಸರ್ಕಾರ ಅವರ ಜನ್ಮದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡಲಿಕ್ಕೆ ಆದೇಶ ನೀಡಿದೆ. ಆ ಪ್ರಕಾರ ಈ ಒಂದು ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದ್ರೆ ವ್ಯಸನಿಗಳನ್ನ ವ್ಯಸನದಿಂದ ಹೊರಗೆ ತರೋದು, ಮತ್ತೆ ಯಾರು ವ್ಯಸನಕ್ಕೆ ಮುಂದಾಗದಂತೆ ನೋಡಿಕೊಳ್ಳುವ ಎಚ್ಚರಿಕೆಯ ಒಂದು ಉದ್ದೇಶ ಇಟ್ಕೊಂಡು ಈ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಒಂದೆರಡು ಮಾತು ನಾವು ಮಹಾಂತ ಶಿವಯೋಗಿಗಳ ಬಗ್ಗೆ ಹೇಳಲೇಬೇಕಾದ್ರು ತಿಳ್ಕೊಳ್ಳೇಬೇಕು. ಅವರನ್ನ ಜೋಳಿಗೆಯ ಮಹಂತ ಅಂತ ಕರೀತಾರೆ, ಹರಿಕಾರ ಅಂತ ಕರೀತಾರೆ. ಯಾಕಂದ್ರೆ ಅವ್ರು ಜೋಳಿಗೆ ಹಿಡಿದು ಜಂಗಮವನಾಗಿ ಪ್ರತಿ ಮನೆಗೂ ಯಾವ ರೀತಿ ಹೋದ್ರು ಅಂದ್ರ, ನಿಮ್ಮ ದುಶ್ಚಟಗಳನ್ನೇ ನನ್ನ ಜೋಳಿಗೆಯಲ್ಲಿ ಹಾಕಿ, ನನಗೆ ಯಾವುದೇ ಕಾಣಿಕೆ ಬೇಕಾಗಿಲ್ಲ ಅಂತ. ಯಾಕಂದ್ರೆ ಅಷ್ಟೊಂದು ಸಾಮಾಜಿಕ ಕಳಕಳಿ ಅವರಲ್ಲಿ ಇತ್ತು. ಸಾಮಾಜಿಕ ಕಳಕಳಿ, ಮಾತೃ ಹೃದಯಗಳವರು. ಯಾರು ವ್ಯಸನದಿಂದ ತಮ್ಮ ಕುಟುಂಬಗಳನ್ನ ಹಾಳು ಮಾಡ್ಕೋಬಾರ್ದು. ಕುಟುಂಬ, ಸಮಾಜ, ನಾಡು, ದೇಶ ಅಷ್ಟೇ ಅಲ್ಲ, ವಿದೇಶಗಳಲ್ಲಿ ತಮ್ಮ ಒಂದು ಈ ಕೀರ್ತಿಯನ್ನ ಮೆರೆದವರು ಅಂತ ಹೇಳ್ಬೋದು. ಈ ಜಾಗೃತಿಯನ್ನ ಮೂಡಿಸಿದವರು. ಅವರೊಬ್ಬ ಅಪ್ಪಟ ಬಸವ ತತ್ವವಾದಿಯಾಗಿದ್ರು. ಬಸವಾದಿ ಶರಣರ ವಚನಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನ ಎಲ್ರಿಗೂ ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ವ್ಯಸನ ಮುಕ್ತ ಈ ಧೂಮ.
ಮಹಾಂತ ಶಿವಯೋಗಿಗಳ ದಿನಾಚರಣೆಯ ಅಂಗವಾಗಿ ಆಯೋಜಿಸಲಾಗಿರುವ ವ್ಯಸನ ಮುಕ್ತ ದಿನಾಚರಣೆ ಎಲ್ಲರಿಗೂ ಜಾಗೃತಿ ಉಂಟು ಮಾಡಿಸುವ ಕೆಲಸ ಮಾಡಿತು ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ.